Welcome back to our channel. Varamahalakshmi ಹಬ್ಬ ಹತ್ರ ಬರ್ತಾ ಇದೆ. ಆದರೆ ಎಲ್ಲರಿಗೂ ಒಂದು ಟೆನ್ಷನ್ ಏನಪ್ಪ ಅಂತ ಹೇಳಿದ್ರೆ, ಏನೇನು ಪೂಜೆ ಸಾಮಾನು ತೊಗೊಬೇಕು ಅಥವಾ ಏನೇನು ಲೀಸ್ಟ್ ಮಾಡ್ಕೊಬೇಕು ಅಂತ ಕೆಲವರಿಗೆ ಡೌಟ್ ಇರುತ್ತೆ ಅಥವಾ ಒಂದೊಂದು ಮರ್ತೋಗಿರುತ್ತೆ. ಸೊ ಈ ವಿಡಿಯೋದಲ್ಲಿ ನಿಮಗೆ ಪೂಜೆ ಸಾಮಾನಿಗೆ ಏನೇನು ಬೇಕು ಅಥವಾ ಹಬ್ಬಕ್ಕೆ ಏನೇನು ಬೇಕು A to Z ಎಲ್ಲನೂ ಕೂಡ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ಕೊಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ವರಮಹಾಲಕ್ಷ್ಮಿ ಹಬ್ಬದ ಪೂರ್ಣ ಸಿದ್ಧತೆ ಹಾಗೂ ಹಬ್ಬದ ಪೂಜೆಗೆ ಬೇಕಾಗಿರುವ ಸಾಮಗ್ರಿಗಳ ಪಟ್ಟಿಯ ಬಗ್ಗೆ ತಿಳಿಯೋಣ ಇವತ್ತಿನ ವಿಡಿಯೋದಲ್ಲಿ. ಸೊ ಮೊದಲನೇದು ಬಂದು ಪೂಜೆಗೆ ಬೇಕಾದ ಸಾಮಗ್ರಿಗಳು. ಸೊ ಅರಿಶಿನ ಕುಂಕುಮ, ಲಕ್ಷ್ಮಿ ಮುಖವಾಡ, ಗಂಧದ ಕಡ್ಡಿ, ಹೂಗಳು. ಲಕ್ಷ್ಮಿಗೆ ಹೂಗಳೆಂದರೆ ಪ್ರಿಯ. ಸೊ ಅದರಲ್ಲಿ ಯಾವ್ಯಾವ ಹೂಗಳು ಮೇನ್ ಅಂತ ಹೇಳಿದ್ರೆ ತಾವರೆ, ಗುಲಾಬಿ, ತುಳಸಿ, ಸೇವಂತಿಗೆ, ಮಲ್ಲಿಗೆ, ಪಾರಿಜಾತ. ಸೊ ನಿಮಗೆ ಇಷ್ಟು ಹೂಗಳನ್ನ ತರಲಿಕ್ಕಾಗಲಿಲ್ಲ ಅಂತ ಹೇಳಿದ್ರೆ ತಾವರೆ, ಗುಲಾಬಿ, ಸೇವಂತಿಗೆ ಮೇನ್ ಇದ್ದರೂ ಸಾಕು. ಹಾಗೆ ಒಂದು ತುಳಸಿ ಮಾಲೆ ಮಾಡಿ ಹಾಕಿ, ಲಕ್ಷ್ಮಿಗೆ ತುಂಬ ಇಷ್ಟ ಆಗುತ್ತೆ. Then ಹಣ್ಣುಗಳು. ಹಣ್ಣುಗಳಲ್ಲೂ ಅಷ್ಟೇ ತುಂಬ ವಿಧ ವಿಧವಾದ ಹಣ್ಣುಗಳಿದೆ. ಆದರೆ ನಾವು ಪೂಜೆಗಿಡುವಂಥ ಹಣ್ಣುಗಳಂದರೆ ಸೇಬು, ದ್ರಾಕ್ಷಿ, ಬಾಳೆಹಣ್ಣು, ದಾಳಿಂಬೆ, ಅನಾನಸ್, ಸೀಬೆ, ಇನ್ನು ಮುಂತಾದ ಹಣ್ಣುಗಳು. ಕರ್ಪೂರ, ವಿಭೂತಿ, ಧೂಪ ಅಥವಾ ಸಾಂಬ್ರಾಣಿ, ದೀಪದ ಎಣ್ಣೆ, ದೀಪದ ಬತ್ತಿ, ಹಸಿನೂಲು, ಗೆಜ್ಜೆ ಬತ್ತಿ, ವೀಳ್ಯದೆಲೆ, ಅಡಿಕೆ, ಹಸಿರು ಅಥವಾ ಕೆಂಪು ಬಳೆಗಳು, ಸಣ್ಣಚ್ಚು ಬೆಲ್ಲ, ಬಳೆ ಬಿಚ್ಚೋಲೆ ಅಂತಂದರೆ ಅದರೊಳಗಡೆ ಚಿಕ್ಕದು ಕನ್ನಡಿ, ಅರಿಶಿನ ಕುಂಕುಮ ಎಲ್ಲ ಬರುತ್ತಲ್ಲ ಅದು, ತೆಂಗಿನಕಾಯಿ, ಸಗಣಿ ಗಣಪತಿ ಮಾಡೋದಕ್ಕೆ ಮತ್ತು ಗರಿಕೆ, ಮಣ್ಣಿನ ದೀಪ ಅಥವಾ ಕಾಮಾಕ್ಷಿ ದೀಪ, ದುಡ್ಡು ಅಥವಾ ಕಾಯಿನ್ಗಳು, ಅಕ್ಷತೆ, ಕೊಬ್ಬರಿ, ಬಾಳೆ ಎಲೆ, ಕಡಲೆ, ಅಕ್ಕಿ, ಡ್ರೈ ಫ್ರೂಟ್ಸ್. ಅದರಲ್ಲಿ ಒಣ ದ್ರಾಕ್ಷಿ 6 ಬೇಕು, ಎಲ್ಲ ನೀವು ಆರಾರು ತಗೊಳ್ಳಿ. ಖರ್ಜೂರ, ಬಾದಾಮಿ, ಗೋಡಂಬಿ, ಕೆಂಪು ಕಲ್ಲು ಸಕ್ಕರೆ, ತಟ್ಟೆ, ಒಂದು ಸ್ಟ್ಯಾಂಡ್, ದೇವ್ರನ್ನ ನೀವು ಸ್ಟ್ಯಾಂಡಲ್ಲಿ ಕೂರಿಸಿದ್ರೆ ಸ್ಟ್ಯಾಂಡ್, ಗೆಜ್ಜೆ ವಸ್ತ್ರ, ಒಂದು ತಾಮ್ರದ ಬಿಂದಿಗೆ, ಚಿಲ್ಲರೆ ಕಾಸು, ಸೀರೆ ದೇವರಿಗೆ ಕಟ್ಟೋಕೆ, ತಾಲಿ ಹಾಗೂ ಒಂದಷ್ಟು ಒಡವೆಗಳು. ಮತ್ತು ಸೆಕೆಂಡ್ ಒನ್, ಕಳಸದ ಪ್ರತಿಷ್ಠಾಪನೆಯ ವಸ್ತುಗಳ ಪಟ್ಟಿ. ಅರಿಶಿನ ಕುಂಕುಮ, ಹೂವು 1, 1 ರೂಪಾಯಿ ಕಾಯಿನ್, ಅಡಿಕೆ, ಅದರಲ್ಲಿ ಬಟ್ಟಲಡಿಕೆ 1, ಗೋಮತಿ ಚಕ್ರ 6, ಕಮಲದ ಬೀಜ 6, ಕವಡೆ 6, ಗೋಡಂಬಿ 6, ಬಾದಾಮಿ 6, ಬೆಳ್ಳಿ ನಾಣ್ಯ ಅಥವಾ ಚಿನ್ನದ ಮೂಗುತಿ, ಒಣದ್ರಾಕ್ಷಿ 6, ಏಲಕ್ಕಿ 6, ಖರ್ಜೂರ 6, ಅರಿಶಿನ ಕೊಂಬು 1, ಅಕ್ಷತೆ, ಲವಂಚದ ಬೇರು ಸ್ವಲ್ಪ, ಕಲ್ಲು ಸಕ್ಕರೆ ಸ್ವಲ್ಪ, ಅದರಲ್ಲಿ ಕೆಂಪು ಕಲ್ಲು ಸಕ್ಕರೆ, ಲವಂಗ 6, ಜಾವ ಪುಡಿ ಲಕ್ಷ್ಮಿಯ ಆಹ್ವಾನಿಗೆ. ಇದಿಷ್ಟು ನಮಗೆ ಕಳಸದ ಪ್ರತಿಷ್ಠಾಪನೆಗೆ ಏನೇನು ಹಾಕಬೇಕು ಅನ್ನೋ ವಸ್ತುಗಳು. ಸೊ ಇದ್ರದ್ದು ವಿಡಿಯೋ ನಾನು ಆಲ್ರೆಡಿ ಮಾಡಿ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಬೇಕಂತ ಹೇಳಿದ್ರೆ ನಾನು ಲಿಂಕ್ನ ಹಾಕಿರ್ತೀನಿ, ಸೊ ಹೋಗಿ ನೋಡಿ ಆಯಿತಾ. ಥರ್ಡ್ ಪಾಯಿಂಟ್, ದೇವಿಯ ಅಲಂಕಾರಿಕ ವಸ್ತುಗಳ ಪಟ್ಟಿ. ದೇವಿಗೆ ನಾವು ಅಲಂಕಾರ ಮಾಡಲೇಬೇಕಲ್ವ? ಲಕ್ಷ್ಮಿ ಅವರು ವಸ್ತ್ರಪ್ರಿಯೆ, ಹಾಗಾಗಿ ನಾವು ಏನೇನು ಬೇಕು ಅಂತ ಅದನ್ನು ಕೂಡ ಒಂದು ಪಟ್ಟಿ ಮಾಡ್ಕೊಳ್ಳೋಣ ಬನ್ನಿ. ದೇವಿಯ ಮುಖವಾಡ ಮೊದಲನೆಯದಾಗಿ ಸೀರೆ. ಸೀರೆ ನೀವು ಹೊಸದೇ ಇಡಬೇಕು. ಅದ್ರ ಜೊತೆ ಬ್ಲೌಸ್ ಪೀಸ್, ತಾಳಿ ಅಥವಾ ಅರಿಶಿನ ಕೊಂಬು. ಈ ಅರಿಶಿನ ಕೊಂಬು ತಗೊಳ್ಳುವ ವಿಧಾನ ಕೂಡ ಇದೆ. ನಾವು ಸಿಂಗಲ್ ಅರಿಶಿನ ಕೊಂಬು ತಗೊಬಾರ್ದು, ಅದರಲ್ಲಿ 5 ಮೂಗುಗಳಿರಬೇಕು, ಅಂದರೆ 5 ಕಡೆ ಅದು ಕವಲು ಹೊಡೆದಿರಬೇಕು. ಆ ಥರ ನಾವು ಅರಿಶಿನ ಕೊಂಬು ತಗೊಬೇಕು. ಬಳೆ, ಸರಗಳು, ಓಲೆ, ಜಡೆ, ಡಾಬು, ಗೆಜ್ಜೆ ವಸ್ತ್ರ, ಬಟ್ಟೆ ಪಿನ್ ಅಥವಾ ಗುಂಡು ಪಿನ್ ಅಥವಾ ಕ್ಲಿಪ್. ಇದಿಷ್ಟು ನಾವು ದೇವಿಗೆ ಸೀರೆ ಉಡಿಸುವಾಗ ಬೇಕಾಗುವ ವಸ್ತುಗಳು. ಒಂದು ಕೋಲು, ಅದು ಅಂದರೆ ಕೋಲು ಅಂತ ಹೇಳಿದ್ರೆ ಅದು ಕೈ ಥರ ಮಾಡಬೇಕಲ್ವ, ಹಾಗಾಗಿ ತುಳಸಿ ಮಾಲೆ, ಹೂವಿನ ಹಾರ, ಹಾಗೆ ದೇವಿಯ ಕೈ ಮತ್ತು ಕಾಲುಗಳು. ನಿಮಗೆ ಕೈ ಮತ್ತು ಕಾಲುಗಳು ಇಷ್ಟ ಇದ್ದರೆ ಹಾಕಿ, ಇಲ್ಲ ಅಂತ ಅಂದರೆ ನೀವು ಹಾಗೆ ಇರ್ಬೋದು. ನಾನು ದೇವ್ರಿಗೆ ಸೀರೆ ಹೇಗೆ ಉಡ್ಸೋದು ಅನ್ನೋದು ಕೂಡ ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ, ಬೇಕು ಅಂತ ಹೇಳಿದ್ರೆ ಚೆಕ್ ಮಾಡಿ. ಈಗ ನಾಲ್ಕನೇ ಪಾಯಿಂಟ್ ಬಂದು ದೇವಿಗೆ ಮಡಿಲಕ್ಕಿ. ದೇವಿಗೆ ಮಡಿಲಕ್ಕಿ ಹೇಗೆ ತುಂಬೋದು ಅನ್ನೋದು ಕೂಡ ನಾನು ವೀಡಿಯೋ ಮಾಡಿ ಹಾಕಿದ್ದೀನಿ. ಬೇಕು ಅಂತ ಹೇಳಿದ್ರೆ ಲಿಂಕ್ ಹಾಕಿರ್ತೀನಿ, ಇದೆಲ್ಲದ್ರದ್ದು ಕೂಡ ಹೋಗಿ ಚೆಕ್ ಮಾಡಿ, ನಿಮಗೂ ಕೂಡ ಯೂಸ್ ಆಗುತ್ತೆ. ಅರಿಶಿನ ಕುಂಕುಮ ಒಂದೊಂದು ಪ್ಯಾಕ್, ಬಳೆಗಳು ಹಸಿರು ಅಥವಾ ಕೆಂಪು 1 ಡಜನ್, ಹೂವು, ಎಲೆ ಅಡಿಕೆ, ಬಾಳೆಹಣ್ಣು, ಅರಿಶಿನ ಕೊಂಬು, ಬ್ಲೌಸ್ ಪೀಸ್ ಹಸಿರುದು, ಅಂಗದಾರ, ಅಂದರೆ ನಾವು ಸೇವಂತಿಗೆ ಹೂವಲ್ಲಿ ನಾವು ಒಂದು ದಾರ ಕಟ್ಕೊತೀವಲ್ವ ಅದನ್ನು ಕೂಡ ನಾನು ಲಿಂಕ್ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿ. ಕೊಬ್ಬರಿ ಅರ್ಧ ಹೋಳು ಮಾತ್ರ ಬೇಕಾಗಿರೋದು, ಕಡಲೆ, ಅಕ್ಕಿ, ಬಳೆ ಬಿಚ್ಚೋಲೆ, ದುಡ್ಡು ಎಲೆ ಅಡಿಕೆ ಮೇಲೆ ಇಡೋಕ್ಕೆ, ಸಣ್ಣ ಹಚ್ಚದೊಂದು ಬೆಲ್ಲ. ಸೊ ಇಷ್ಟು ಬಂದು ನಾವು ಮಡ್ಲಕ್ಕಿ ತುಂಬಲಿಕ್ಕೆ ಬಳಸಬೇಕಾಗಿರುವಂಥ ವಸ್ತುಗಳು. ಈ ಮಡ್ಲಕ್ಕಿನ ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಅವರೇ ಇಟ್ಕೊಂಡ್ಬಿಡ್ತಾರೆ. ಸೊ ನಾವು ಹಾಗೆ ಮಾಡಬಾರ್ದು. ಇದನ್ನು ನಾವು ಲಕ್ಷ್ಮಿನ ಹೆಚ್ಚಿಸಾದ್ಮೇಲೆ ಯಾವುದಾದ್ರೂ ದೇವಸ್ಥಾನ ಅಂದರೆ ಲಕ್ಷ್ಮೀ ದೇವಿ ಅಥವಾ ವೆಂಕಟೇಶ್ವರ ದೇವಸ್ಥಾನಕ್ಕೆ ಹೋಗಿ ಅಲ್ಲಿನ ಪುರೋಹಿತರಿಗೆ ಕೊಡತಕ್ಕದ್ದು ಆಯಿತಾ. ಇದನ್ನು ನಾವೇ ಇಟ್ಕೊಳ್ಳೋ ಹಾಗಿಲ್ಲ. ಈಗ ಐದನೇ ಪಾಯಿಂಟಿಗೆ ಬರೋಣ, ನೈವೇದ್ಯಕ್ಕೆ ಬೇಕಾದ ಪದಾರ್ಥಗಳು. ಲಕ್ಷ್ಮಿ ಕೂಡ ಭೋಜನ ಪ್ರಿಯೆ, ಹಾಗಾಗಿ ಅವರಿಗೆ ನೈವೇದ್ಯ ಇಡಲು ಏನೇನು ಬೇಕು ಅನ್ನೋದು ಕೂಡ ಒಂದು ಲಿಸ್ಟ್ ಮಾಡಿಕೊಂಡ್ರೆ ನೀವು ಇಷ್ಟರಲ್ಲಿ ಯಾವುದಾದ್ರೂ ಒಂದು 3 ಥರ ಮಾಡಿಕೊಂಡ್ರು ಸಾಕು. ಸೊ ಬನ್ನಿ ನೋಡೋಣ. ಹಣ್ಣು, ಹಾಲು, ತುಪ್ಪ, ಒಬ್ಬಟ್ಟು, ರವೆ ಉಂಡೆ, ಪುಳಿಯೋಗರೆ, ರವೆ ಸಜ್ಜಿಗೆ, ಬೆಲ್ಲದನ್ನ, ಮೊಸರನ್ನ, ಚಕ್ಕುಲಿ, ಒಂದು ತಟ್ಟೆಯಲ್ಲಿ ಹಣ. ಸೊ ಲಕ್ಷ್ಮೀ ಪೂಜೆ ಮಾಡ್ತಾ ಇರೋದ್ರಿಂದ ನೀವು ಹಣನ ಇಡಲೇಬೇಕಾಗುತ್ತೆ. ಸೊ ಇದಿಷ್ಟು ಒಂದು ನೈವೇದ್ಯಕ್ಕೆ ಬೇಕಾದ ಪದಾರ್ಥಗಳು. ಇಷ್ಟರಲ್ಲಿ ನೀವು ಒಂದು 3 ಥರ ಮಾಡಿಕೊಂಡ್ರೂ ಸಾಕು. ನೆಕ್ಸ್ಟ್ ಮುತ್ತೈದೆಯರಿಗೆ ಕುಂಕುಮಕ್ಕೆ ಕೊಡುವ ವಸ್ತುಗಳು. ಒಂದೊಂದು ಕಡೆ ಒಂದೊಂದು ರೀತಿ ಕೊಡ್ತಾರೆ. ಸೊ ನಮಗೆ ಯಾವ ರೀತಿ ಬೇಕೋ ಆ ರೀತಿ ನಾವು ಕೊಡೋದು. ಸೊ ಅದರಲ್ಲಿ ನಾನು ಯಾವ ರೀತಿ ಕೊಡ್ತೀನಿ ಅದನ್ನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಎಲೆ ಅಡಿಕೆ, ಹೂವು, ಅರಿಶಿನ ಕುಂಕುಮ, ಅಕ್ಷತೆ, ಬಾಳೆಹಣ್ಣು, 2 ಬಳೆಗಳು, ಬ್ಲೌಸ್ ಪೀಸ್, ಒಂದು ಖರ್ಜೂರ, ಒಂದು ಕಾಯಿನ್, ಕೊಬ್ಬರಿ, ಸಕ್ಕರೆ. ಸೊ ನೀವು ಬ್ಲೌಸ್ ಪೀಸ್ ಆದರೂ ಕೊಡ್ಬೋದು ಅಥವಾ ರಿಟರ್ನ್ ಗಿಫ್ಟ್ ಆದರೂ ಕೊಡ್ಬೋದು. ಸೊ ಅದು ನಿಮ್ಮ ವಿವೇಚನೆಗೆ ತಕ್ಕಂತೆ ಇರುವುದು. ಸೊ ಇದಿಷ್ಟು ನಮಗೆ ಲಕ್ಷ್ಮೀ ಪೂಜೆಗೆ ಬೇಕಾಗುವಂತಹ ವಸ್ತುಗಳು. ಸೊ ಇದೊಂದು ವಿಡಿಯೋ ಸಾಕು ನಿಮಗೆ ಲಕ್ಷ್ಮೀ ಪೂಜೆ ಆರಾಮಾಗಿ ಮಾಡ್ಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಪ್ರತಿಯೊಂದು ವಸ್ತು ಆ್ಯಂಡ್ ಪ್ರತಿಯೊಂದು ಒಂದಕ್ಕೂ ಏನೇನು ಬೇಕು ಅನ್ನೋದು ಕೂಡ ಲೀಸ್ಟ್ ಈ ಥರ ಮಾಡಿಕೊಂಡ್ರೆ ನಮಗೆ ಪೂಜೆ ಮಾಡುವಾಗ ಗಡಿಬಿಡಿಯಲ್ಲಿ ಯಾವುದು ಕೂಡ ನಾವು ಮರೆಯೋದಿಲ್ಲ. ಸೊ ಎಲ್ಲ ನಮ್ಮ ಹತ್ರನೇ ಇಟ್ಕೊಂಡಾಗ ನಮಗೆ ಏನೂ ಅಷ್ಟು ಕನ್ಫ್ಯೂಷನ್ ಆಗೋದಿಲ್ಲ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆ ಹೆಚ್ಚೆಚ್ಚು ಜನಕ್ಕೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching. ಹಾಗೆ ಮುಂದೆ ಬರುವ ವಿಡಿಯೋಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಒಳ್ಳೊಳ್ಳೆ ಲಕ್ಷ್ಮೀ ಪೂಜೆಗೆ ಬೇಕಾಗಿರುವಂತಹ ಕಂಟೆಂಟ್ನ ನಿಮ್ಮ ಮುಂದೆ ತರ್ತೀನಿ ಅಂತ ಹೇಳ್ತಾ bye, see in the next video.